ಅಶೋಕ್ ಸರ್ ಸ್ವಲ್ಪ
ಕುಡಿ ತಂದು ದೊಡ್ಡ ಮಾಡೋ.
ಶುಭಾಶಯ ಶುಭಾಶಯ ಪ್ರಿಯಾಂಕ ಶುಭಾಶಯ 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 ಹುಟ್ಟು ಹಬ್ಬದ ಶುಭಾಶಯ. ತಾಯಿ ತಂದೆಗಳೇ ಬಾಳಿನ ಬೆಳಕು, ಅವರ ಸೇವೆಯನ್ನು ನಾವು ಮಾಡಬೇಕು. ತಾಯಿ ತಂದೆಗಳೇ ಬಾಳಿನ ಬೆಳಕು, ಅವರ ಸೇವೆಯನ್ನು ನಾವು ಮಾಡಬೇಕು. ಗುರು ಪುಟ್ಟರಾಜರ ಆಶೀರ್ವಾದ ಇರಲಿ ಎಂದೆಂದಿಗೂ ನಿಮಗೆ, ಈ ಹಾಡಿನಿಂದ ಶುಭ ಹಾರೈಕೆ ಇರಲಿ ಎಂದೆಂದಿಗೂ ನಿಮಗೆ. ಶುಭಾಶಯ ಶುಭಾಶಯ ಜನ್ಮದಿನದ ಶುಭಾಶಯ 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 ಹುಟ್ಟು ಹಬ್ಬದ ಶುಭಾಶಯ, ಹುಟ್ಟು ಹಬ್ಬದ ಶುಭಾಶಯ, ಹುಟ್ಟು ಹಬ್ಬದ ಶುಭಾಶಯ.
ಅಂತ ಭವಿಷ್ಯದ ಮುಖ್ಯಮಂತ್ರಿ ರಾಜಕಾರಣಿ ಅಂತ ಬಿಂಬಿಸ್ತಕ್ಕಂಥ ನಾಯಕ, ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಾದಂಥ ಶ್ರೀ ಪ್ರಿಯಾಂಕ ಖರ್ಗೆಯವರ ನಲವತ್ತೇಳನೆಯ ಜನ್ಮದಿನೋತ್ಸವ ಅಂಗವಾಗಿ ನಿಮಿತ್ತವಾಗಿ ಇವತ್ತಿನ ದಿವಸ ನಮ್ಮ ವಿ ಕೆ ಜಿ ಶಾಲೆಯ ಅಂಧ ಮಕ್ಕಳ ಅವರ ಇವತ್ತು ಸಿಹಿ ಕೊಡುವ ಮುಖಾಂತರ ಮತ್ತು ಬ ಬ್ಲ್ಯಾಂಕೆಟ್ ಕೊಡುವ ಮುಖಾಂತರ ಸಣ್ಣ ಪ್ರಮಾಣದಲ್ಲಿ ಆಚರಣೆ ಮಾಡಬೇಕಂತಿಕೊಂಡು ನಮ್ಮ ಜೆ ಎಂ ಕೋರ್ಬು ಅಭಿಮಾನ ಬಳಗದವರು ಇವತ್ತೆಲ್ಲರೂ ಕೂಡಿ ಹಮ್ಮಿಕೊಂಡಿದ್ದಾರೆ. ಇದರ ನಿಮಿತ್ತವಾಗಿ ನಾನು ಈ ಶಾಲೆಗೆ ಬಂದು ಈ ಮಕ್ಕಳ ಜೊತೆ ಸಂವಿಧಾನ ಎಲ್ಲರ ಜೊತೆ ಚರ್ಚೆ ಮಾಡಿ, ನಮ್ಮ ಪ್ರಿಯಾಂಕ ಖರ್ಗೆಜಿಯವರು ಸಹಿತ ಮೊನ್ನೆ ಅವರು ಒಂದು ಸ್ಟೇಟ್ಮೆಂಟ್ ಮುಖಾಂತರ ಯಾವುದು ಯಾರು ವಿಜೃಂಭಣೆಯಿಂದ ಪೇಪರ್ ಶೇ ಅಡ್ವರ್ಟೈಸ್ಮೆಂಟ್ ಕೊಡೋದಾಗಲಿ ಅಥವಾ ಬ್ಯಾನರ್ ಪೋಸ್ಟರ್ ಹಚ್ಚೋದಾಗಲಿ ಮಾಡಬೇಡ್ರಿ, ಏನಾದರೂ ಇತ್ತ ಶೋಷಿತ ವರ್ಗಗಳ ದೀನದಲಿತರಿಗೆ ಅಂಧ ಮಕ್ಕಳಿಗೆ ಸಹಾಯ ಮಾಡುವ ಮುಖಾಂತರ ಆಚರಣೆ ಮಾಡ್ರಿ ಹೊರತು ಆಡಂಬರ ಮಾಡಬೇಡ್ರಿ ಅಂತ ಹೇಳಿದ್ರಿಂದ ನಾವು ಇವತ್ತಿನ ದಿವಸ ಈ ಅಂಧ ಮಕ್ಕಳ ಶಾಲೆಗೆ ನಾವು ಬಂದಿದ್ದೀವಿ.
ಜೀವನದಲ್ಲಿ ನಾವು ಹುಟ್ಟಿ ಬಂದ ಬಳಿಕ ದೇವರು ನಮ್ಗೆ ಏನೆಲ್ಲ ಕೊಟ್ಟಿರ್ತಾನೆ. ನಾವು ನೋಡಿ, ದೇವರು ಈ ಮಕ್ಕಳನ್ನ ಬೆಳಕನ್ನೇ ಕಸ್ಕೊಂಡಿದ್ದಾನೆ. ಬಹಳ ನೋವಿನ ಸಂಗತಿ. ಆದರೂ ಯಾವುದೋ ಒಂದು ಶಕ್ತಿ ಅವರಿಗೆ ಕೊಟ್ಟಿರ್ತಾನೆ. ಬಟ್ ಆದರೆ ಇವತ್ತಿನ ದಿವಸ ನಮಗೆ ಭಾಳ ನೋವು ಅನಿಸುತ್ತೆ. ನಮ್ಮ ಥರ ಈ ಮಕ್ಕಳು ಸಹಿತ ಈ ಜಗತ್ತನ್ನು ಬೆಳಕನ್ನು ನೋಡಿ ಜೀವನ ಕಳಿಬೇಕಾದಂಥ ಸಂದರ್ಭದಲ್ಲಿ ಒಂದು ಅಂಧತ್ವದಲ್ಲಿ ಜೀವನ ಮಾಡ್ತಾ ಇದಾರಲ್ಲ ಅಂತೇಳಿ ಭಾಳ ಖೇದ ಅನಿಸುತ್ತೆ. ಭಗವಂತ ಇವರಿಗೆ ಹೆಚ್ಚಿನ ಆಯುಷ್ಯ, ಆರೋಗ್ಯ ಮತ್ತು ಅವರಿಗೆ ಉನ್ನತ ಮಟ್ಟದಲ್ಲಿ ಹೋಗುವಂಥ ಒಂದು ಬುದ್ಧಿಶಕ್ತಿ ಕೊಡಲಿ, ಅವರಿಗೆ ಚಾಣಕ್ಯತನ ಕೊಡಲಿ ಅಂತ ತಿಳ್ಕೊಂಡು ಆ ಭಗವಂತನಲ್ಲಿ ಪ್ರಾರ್ಥಿಸಿ, ಇವತ್ತೇನು ನಮ್ಮ ಪ್ರಿಯಾಂಕಾ ಖರ್ಗೆಜಿಯವರು ಅರವತ್ತೇಳನೇ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ, ಅವ್ರಿಗೆ ದೇವ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ನಡೆಸಲಿ ಮತ್ತು ಮುಂದಿನ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಹೊರಹೊಮ್ಮಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ, ನಾನು ಈ ಅಂಧ ಅಂಧ ಮಕ್ಕಳ ಶಾಲೆಯಲ್ಲಿ ಅವ್ರ ಜೊತೆ ಬೆರೆತು ನನ್ನ ಒಂದು ಆಚರಣೆ, ಹುಟ್ಟುಹಬ್ಬದ ಆಚರಣೆಯನ್ನು ನೆರವೇರಿಸ್ತೇನೆ.
ಅವರ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಶಾಲೆಯಲ್ಲಿ ಆಚರಿಸಿಕೊಳ್ಳುತ್ತಿರುವುದು ನಮಗೆಲ್ಲರಿಗೂ ತುಂಬ ತುಂಬ ಖುಷಿ ವಿಷಯ. ಅವರಿಗೆ ಆ ದೇವರು ಆರೋಗ್ಯ, ಆಯುಷ್ಯ, ಐಶ್ವರ್ಯವನ್ನು ಕಟ್ಟು ಕೊಟ್ಟು ಕಾಪಾಡುವುದರ ಜೊತೆಗೆ ಅವರ ರಾಜಕೀಯ ಜೀವನದ ಭವಿಷ್ಯ ಇನ್ನೂ ಉತ್ತುಂಗಕ್ಕೆ ಏರಲಿ ಹಾಗೂ ಅವರ ಸಮಾಜ ಸೇವೆಯಲ್ಲಿ, ಇತರೆ ಒಳ್ಳೆಯ ಕೆಲಸಗಳಲ್ಲಿ ಅವರ ಹೆಸರು ಆಕಾಶದ ಎತ್ತರಕ್ಕೆ ಏರಲಿ ಎಂದು ನಮ್ಮೆಲ್ಲ ಶಾಲಾ ಶಿಕ್ಷಕರು ಹಾಗೂ ಸಿಬ್ಬಂದಿಯವರು, ನನ್ನ ನೆಚ್ಚಿನ ಸಹೋದರ ಸಹೋದರಿಯರು ಹಾರೈಸೋಣ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.
ಇವತ್ತು ಜಿ ಎಂ ಕೋರ್ಬೋ ಸಾಹೇಬ್ರವರ ನೇತೃತ್ವದಲ್ಲಿ ಇವತ್ತ ಮಾನ್ಯ ಉಸ್ತುವಾರಿ ಮಿನಿಸ್ಟರ್ ಆದ ಪ್ರಿಯಾಂಕಾ ಸಾಹೇಬ್ರದ ನಲವತ್ತೇಳನೇ ಹುಟ್ಟಹಬ್ಬ ಅನುಸಾರವಾಗಿ ಸರಳವಾಗಿ ಇವತ್ತೇನು ಜಿ ಎಂ ಕೋರ್ಬೋ ಸಾಹೇಬ್ ಅಭಿಮಾನಿ ಬಳಗದಿಂದ ಏನು ಇವತ್ತು ಆಚರಣೆ ಮಾಡ್ಲಕತ್ತಿದ್ದಾರೆ. ಉಪಹಾರ ಮತ್ತು ಇದು ಶಾಲ್ ಹತ್ತೋದು, ಶಾಲ್ ಕೊಡೋದು, ಕಾರ ಬೆಡ್ಶೀಟ್ ಕೊಡೋದು ಕಾರ್ಯಕ್ರಮ ಬಹಳ ಇದು ವಿಜೃಂಭಣೆಯಿಂದ ಮಾಡಬೇಡ್ರಿ ಅಂತ ಪ್ರಿಯಾಂಕಾ ಸಾಹೇಬ್ರು ಏನು ಹೇಳಿದರು, ಅದಕ್ಕೆ ಸರಳ.
ಕಾಂಗ್ರೆಸ್ ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜೆ ಎಂ ಕೊರ್ಬು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಇಲಾಖೆಯ ಸಚಿವರು ಹಾಗೂ ಗುಲ್ಬರ್ಗ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕಲ್ಯಾಣ ಕರ್ನಾಟಕದ ಮುತ್ಸದ್ದಿ ರಾಜಕೀಯಗಳು, ಒಂದು ನಮ್ಮ ರಾಜ್ಯದ ಮೇರು ರಾಜಕಾರಣಿಗಳಂತೆ ಖ್ಯಾತ ಪಡೆದಿರತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಯವರ ಒಂದು ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಅಫ್ಜಲ್ಪುರ ಪಟ್ಟಣದ ವಿ ಕೆ ಜಿ ಅಂಧ ಮಕ್ಕಳ ಶಾಲೆಯಲ್ಲಿ ಆ, ಮಕ್ಕಳಿಗೆ ಹಾಸಿಗೆ ಹೊದಿಸಿಗೆ ಕೊಡುವುದರ ಮುಖ ಮುಖಾಂತರ ಮತ್ತು ಹಾಗೂ ಅವರಿಗೆ ಸಿಹಿ ತಿಂಡಿ ನೀಡುವುದರ ಮುಖಾಂತರ ಇವತ್ತು ಮಕ್ಕಳ ಜೊತೆಗೆ ಸರಳ ಹಾಗೂ ಸಜ್ಜನಿಕೆಯಿಂದ ಇವತ್ತು ನಾವು ಪ್ರಿಯಾಂಕಾ ಸಾಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ ಜೆ ಎಂ ಪ್ರಭು ಅವರ ನೇತೃತ್ವದಲ್ಲಿ. ಅದೇ ರೀತಿಯಾಗಿ ಇವರ ಒಂದು ಪ್ರೀತಿ ಹಾಗೂ ಇವರ ಒಂದು ಆಶೀರ್ವಾದ ಆ, ಪ್ರಿಯಾಂಕಾ ಸಾಬರ ಮೇಲೆ ಸದಾ ಯಾವತ್ತೂ ಇರಲಿ. ಅವರ ಒಂದು ರಾಜಕೀಯ ಜೀವನ ಇನ್ನಷ್ಟು ಉನ್ನತ ಉನ್ನತಂಗಕ್ಕೇರಲಿ, ಒಂದು ರಾಜ್ಯದ ಮುಖ್ಯಮಂತ್ರಿ ಆಗತಕ್ಕಂಥ ಕನಸು ನನಸಾಗಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಎರಡು ಮಾತಿಗೆ ವಿರಾಮ ನೀಡುತ್ತೇನೆ.
ಶುಭಾಶಯ ಶುಭಾಶಯ ಪ್ರಿಯಾಂಕ ಶುಭಾಶಯ, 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 ಹುಟ್ಟು ಹಬ್ಬದ ಶುಭಾಶಯ. ತಾಯಿ ತಂದೆಗಳೇ ಬಾಳಿನ ಬೆಳಕು, ಅವರ ಸೇವೆಯನ್ನು ನಾವು ಮಾಡಬೇಕು. ತಾಯಿ ತಂದೆಗಳೇ ಬಾಳಿನ ಬೆಳಕು, ಅವರ ಸೇವೆಯನ್ನು ನಾವು ಮಾಡಬೇಕು. ಗುರು ಪುಟ್ಟರಾಜರ ಆಶೀರ್ವಾದ ಇರಲಿ ಎಂದೆಂದಿಗೂ ನಿಮಗೆ, ಈ ಹಾಡಿನಿಂದ ಶುಭ ಹಾರೈಕೆ ಇರಲಿ ಎಂದೆಂದಿಗೂ ನಿಮಗೆ. ಶುಭಾಶಯ, ಶುಭಾಶಯ, ಜನ್ಮದಿನದ ಶುಭಾಶಯ, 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 ಹುಟ್ಟು ಹಬ್ಬದ ಶುಭಾಶಯ, ಹುಟ್ಟು ಹಬ್ಬದ ಶುಭಾಶಯ, ಹುಟ್ಟು ಹಬ್ಬದ ಶುಭಾಶಯ.